Hi friends, welcome to my channel Colourful Kanasu. So please share ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. ನಾವಿವತ್ತು ಮೇಲ್ಕೋಟೆ ಬಂದಿದ್ದೀವಿ. ನಮ್ಮ ಪಾಪುಗೆ 5 ಮಂತ್ ಆಗಿತ್ತು. ಸೊ ಪಾಪುನ ಮುಡಿ ತುಂಬ ಬೆಳೆದು ಬಿಟ್ಟಿತ್ತು. ಸೊ ಅದರಿಂದ ಮುಡಿ ಕೊಡೋಣ ಅಂತ ಹೇಳ್ಬಿಟ್ಟು ಬಂದು ಮುಡಿ ಕೊಡಿಸಿದ್ದಾಯಿತು. ಬಟ್ ಮುಡಿ ಕೊಡಿಸಿದ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಪಾಪುಗೆಲ್ಲ ಬಿಸಿನೀರು ತಂದಿದ್ದು, ಸ್ನಾನ ಮಾಡಿಸಾಯಿತು. ನಮ್ಮ ಮನೆಯವರು ಕಲ್ಯಾಣಿಯಲ್ಲಿ ಮುಳುಗಿ ಮುಡುಪು ಅಂತ ಹೇಳಿ ತಂದಿರ್ತೀವಿ, ಅದೆಲ್ಲನೂ ಕಲ್ಯಾಣಿಗೆ ಬಿಟ್ಟು ಮತ್ತು ಬುತ್ತಿ ಅಂತ ತಂದಿರ್ತೀವಿ, ಅದು ಮತ್ತು ಕರ್ಪೂರ, ಗಂಧದ ಕಡ್ಡಿ, ಕಾಯಿ, ಹಣ್ಣು ಎಲ್ಲ ಮಡಗಿ ದಾಸಪ್ಪ ಅಂತ ಇರ್ತಾರೆ, ಅವ್ರ ಕೈಲಿ ಪೂಜೆ ಮಾಡಿಸಿ ನಾಮ ಇಕ್ಕಿಸಿ ಆ ಬುತ್ತಿನ ಕಲ್ಯಾಣಿಗೆ ಬಿಟ್ಟು ಹೊರಡವ ಅಂತ ಹೇಳ್ಬಿಟ್ಟು ಇಲ್ಲಿ ನಿಂತಿದ್ದು. ಸೊ ಇಲ್ಲಿ ಮೀನುಗಳೆಲ್ಲ ಬುತ್ತಿನ ಕಲ್ಯಾಣಿಗೆ ಬಿಟ್ಟ ತಕ್ಷಣ ಎಲ್ಲ ಒಂದು ಹಂಗೆ ಗಿಜ ಗಿಜ ಅಂತ ಅಂದ್ಬಿಟ್ಟು ಅದು ನೋಡೋಕ್ಕೆ ಒಂಥರ ಖುಷಿ ಆಯ್ತಿತ್ತು. ಸೊ ಅದಕ್ಕೆ ಒಂದು ವೀಡಿಯೋ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಕೌಶಿಗೆ ಹೇಳಿದ್ದೆ. ಸೊ ವೀಡಿಯೋ ಮಾಡ್ತಿದ್ದಾನೆ ಅವನು. ಆ ಮೀನುಗಳು ನೋಡಿ ಎಷ್ಟೊಂದು ಥರ ಇವೆ ಅಂತ. ಅದು ಮುಡುಪು ಅಂತ ಹೇಳಿ ಇಟ್ಟಿರ್ತೀವಲ್ಲ, ಅದು ಹಾಕ್ದಾಗಲೂ ಸಹ ಬಂದುಬಿಡ್ತವೆ. ಮುಡುಪು ಅಂತ ಹೇಳಿದರೆ ನಾವು ಪ್ರತಿ ಶನಿವಾರ ಸ್ನಾನ ಮಾಡಿ ಫುಲ್ ಮನೆಯೆಲ್ಲನೂ ಕ್ಲೀನ್ ಮಾಡಿ, ಮುಡುಪು ಅಂತ ಹೇಳಿದರೆ ಒಂದು ಬಾಕ್ಸ್ ಒಳಗೆ ಕಾಯಿನ್ ರೂಪದಲ್ಲಿ ಅಮೌಂಟ್ನ ಶೇಖರಣೆ ಮಾಡಿ ಅದನ್ನ ನಾವು ಯಾವಾಗ ಈ ಕಲ್ಯಾಣಿ ಮೇಲ್ಕೋಟೆ ಕಲ್ಯಾಣಿ ಬರ್ತೀವೋ ಆವಾಗ ಈ ಕಲ್ಯಾಣಿಗೆ ಹಾಕ್ತೀವಿ. ಅದು ನಾವು ನಡೆಸ್ಕೊಂಬಂದಿರೋ ಅಂತಹ ಪದ್ಧತಿ. ಸೊ ಇಲ್ಲಿ ಬಂದಾಗ ಇದು ಕಾಯಿನ್ ಹಾಕ್ದೋ ಕಾಯಿನ್ಗೂ ಸಹಿತ ಮೀನು ಹೀಗೆ ಬಂದ್ಬಿಟ್ಟು ಮತ್ತು ಬುತ್ತಿಗೆ ಹಾಕ್ದಾಗಲೂ ಬಂದು. ನೆಕ್ಸ್ಟ್ ಇಲ್ಲಿ ಧನುಷ್ಕೋಟಿ ಅಂತ ಹೇಳ್ಬಿಟ್ಟು ಮೇಲ್ಕೋಟೆಲಿ ಒಂದು ಪ್ರಸಿದ್ಧ ಸ್ಥಳ ಐತೆ, ಅಲ್ಲಿಗೆ ಬಂದಿದ್ದು. ಧನುಷ್ಕೋಟಿ ಅಂತ ಹೇಳಿದರೆ ರಾಮ ಮತ್ತು ಸೀತೆ ಲಕ್ಷ್ಮಣ ವನವಾಸಕ್ಕೆ ಬಂದಾಗ ಇಲ್ಲಿ ವಿಶ್ರಾಂತಿಗೆ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ಸೊ ಸೀತೆಗೆ ತುಂಬ ಬಾಯಾರಿಕೆ ಆಗ್ತಿರುತ್ತೆ. ಸೊ ಆವಾಗ ಆ ಒಂದು ಕಲ್ಲಿನ ಬಂಡೆ ಮೇಲೆ ಕೂತಿರ್ತಾರೆ. ಸೊ ಲಕ್ಷ್ಮಣ ನೀರು ಬೇಕು ಅಂತ ಹೇಳ್ಬಿಟ್ಟು ಬಾಣ ಬಿಡ್ತಾರೆ, ಬಟ್ ಬರಲ್ಲ. ರಾಮ ಬಿಟ್ಟ ತಕ್ಷಣ ಬಾಣ ಬರುತ್ತೆ. ಸೊ ಅಲ್ಲಿ ಇಲ್ಲಿ ಒಂದು ನದಿ ಇದೆ, ಅಲ್ಲಿ ನಮ್ಮ ಮನೆಯವ್ರು ನಿಂತಿದ್ರಲ್ಲ ಅಲ್ಲಿ. ಸೊ ಬಾಣ ಬಿಟ್ಟ ತಕ್ಷಣ ನೀರು ಬರುತ್ತಲ್ಲ, ಸೊ ಆ ನೀರು ಮಳೆಗಾಲದಲ್ಲಿ ತುಂಬಲ್ವಂತೆ, ಬೇಸಿಗೆ ಕಾಲದಲ್ಲಿ ಒಣಗಲ್ವಂತೆ. ತುಂಬ ಪ್ರಸಿದ್ಧವಾದ ಸ್ಥಳವಾಗಿದೆ. ಬಟ್ ಬೆಟ್ಟ ಹತ್ತಕ್ಕೆ ಮಾತ್ರ ತುಂಬ ಕಷ್ಟ ಫ್ರೆಂಡ್ಸ್. ಹಾಗೆ ಒಂದು ಎರಡು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೊಂದು ಎರಡು ಫೋಟೋ ತಗೊಂಡಿದ್ದೀವಿ. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್, ಮತ್ತು ಲೈಕ್ ಮಾಡಿ, ಫುಲ್ ವಾಚ್ ಮಾಡಿ ಫ್ರೆಂಡ್ಸ್.
ನೆಕ್ಸ್ಟ್ ಪಾಪುಗೆ ಹೆಸರಿಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದು ಪೂಜೆ ಅರ್ಚನೆ ಎಲ್ಲ ಮುಗಿಸಿ ಪುರೋಹಿತರ ಹತ್ರ ಹೆಸರೆಲ್ಲ ಕೂಗಿಸಿ, ಮತ್ತು ಅಲ್ಲಿ ತುಂಬ ರಶ್ ಇತ್ತು ಅಂತ ಹೇಳಿ ಹೊರಗಡೆ ಬಂದು ಅವ್ರ ಮಾಮ ಆಗಬೇಕು, ಅವ್ರ ಕೈಲಿ ಮೂರು ಸಲ ಕಿವಿ ಹತ್ರ ಕನಿಹಾ ಪ್ರಸಾದ್ ಅಂತ ಹೇಳಿ ಕರೆಸಿ, ಮತ್ತು ಸ್ವೀಟ್ಸ್ ಎಲ್ಲ ತಂದಿದ್ದು ಅದೆಲ್ಲನೂ ಎಲ್ಲರಿಗೂ ಹಂಚಿ ಎಲ್ಲ ಮುಗಿಸಾಯಿತು. ಬಟ್ ಏನು ಬೇಜಾರು ಅಂದರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಬಾಗಿಲಾಕ್ಬಿಟ್ಟಿತ್ತು. ಸೊ ಅದೊಂದು ಬೇಜಾರು. ಅರ್ಧ ಬೆಟ್ಟ ಹತ್ತಿದ್ದು, ಇನ್ನು ಸ್ವಲ್ಪ ಹತ್ತಬೇಕಿತ್ತು, ಬಟ್ ಬಾಗಿಲು ಹಾಕಿದ್ರಿಂದ ಮುಂದೆ ಹೋಗೋಕ್ಕಾಗಲಿಲ್ಲ. ಕನಿಹಾ ಪ್ರಸಾದ್ ಅಂತ ಹೇಳ್ಬಿಟ್ಟು ಅವನಿಗೆ ಕರೆಯೋಕ್ಕೆ ಬರ್ತಿರ್ಲಿಲ್ಲ, ಅದಕ್ಕೆ ಎಲ್ಲರೂ ನಗಾಡ್ತಿದ್ರು. ಕನಿಹಾ ಕನಿಹಾ ಅಂತ ಹೇಳೋ ಬದಲು ಅವನು ತನಿಹಾ ತನಿಹಾ ಅಂತ ಹೇಳ್ತಿದ್ದ, ಅದಕ್ಕೆ ಎಲ್ಲರೂ ನಗಾಡ್ತಿದ್ದಾರೆ ಫ್ರೆಂಡ್ಸ್. ಸೊ ಪಾಪುದು ಹೆಸರು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಹೀಗೆ ವಾಚ್ ಮಾಡಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಸಹ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. ಮತ್ತು ಹೀಗೆ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿ ಫ್ರೆಂಡ್ಸ್.